ಸೊ ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬೋಟ್ ನೆಕ್ ಕುರ್ತಿ ಸ್ಟಿಚಿಂಗ್ ಪಾರ್ಟ್ನ ಹೇಗೆ ಸ್ಟಿಚಿಂಗ್ ಮಾಡೋದು ಅನ್ನೋದು ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಈಗ ಏನು ಕುರ್ತಿ ಇದೆ ಇದ್ರದ್ದು ಕಟ್ಟಿಂಗ್ ಪಾರ್ಟ್ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಸೊ ದಯವಿಟ್ಟು ನೋಡಿ. ಸ್ಟಿಚಿಂಗ್ ಪಾರ್ಟ್ನ ಫುಲ್ ಡೀಟೇಲಾಗಿ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ಈ ಪಾರ್ಟ್ನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಸ್ಟಿಚಿಂಗ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಫಸ್ಟಿಗೆ ಏನು ನಾನು ನೆಕ್ ಪಾರ್ಟು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ ಕ್ಯಾನ್ವಾಸ್ನ. ಕಟ್ಟಿಂಗ್ ಪಾರ್ಟಲ್ಲಿ ನಾನು ಇದನ್ನು ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದನ್ನು ಈ ರೀತಿ ಇಟ್ಟು ಐರನ್ ಮಾಡ್ಕೊಳ್ಬೇಕು. ಸೊ ಫ್ರಂಟ್ಗೊಂದು ಬ್ಯಾಕ್ಗೊಂದು, ಸೊ ಎರಡು ನಾನು ಐರನ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ನಾನು ಐರನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ರೀತಿ. ಸೊ ಇದನ್ನು ನೋಡಿ, ಏನು ಕ್ಯಾನ್ವಾಸ್ ಇದೆ ಅದ್ರ ಪಕ್ಕ ಹಾಫ್ ಇಂಚು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೆದುಬಿಡೋಣ ಈ ರೀತಿ. ಸೊ ಈಗ ಇದನ್ನು ಮಡಚಿ ಸ್ಟಿಚ್ ಮಾಡ್ಕೊಳ್ಳೋಣ ಈ ಥರ. ಸೊ ನೋಡಿ, ಈ ರೀತಿ ಮಡಚಿ ಸ್ಟಿಚ್ ಹಾಕಿದ್ದಾದಮೇಲೆ ಸೊ ಇದನ್ನೇನು ಮಾಡಬೇಕು, ಇಮಿಡಿಯೇಟಾಗಿ ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ಗೀರ್ಕೊಳ್ಳಿ. ಗೀರ್ಕೊಂಡು ಇಲ್ಲಿ ಒಂದು ನಾಚ್ ಹಾಕೊಳ್ಳಿ. ಸೊ ಇಲ್ಲಿ ಗೀರ್ಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಕಾಣಬೇಕು. ಸೊ ಈ ರೀತಿ ರೆಡಿ ಮಾಡ್ಕೊಳ್ಳಿ ನೆಕ್ನ. ಸೊ ಇದು ಅಷ್ಟೇ ಸೇಮ್ ಅದೇ ಥರ. ನೋಡಿ ಈ ರೀತಿ. ಸೊ ಎರಡು ನೆಕ್ ಪಾರ್ಟು ರೆಡಿ ಆಯಿತು. ಸೊ ಇವಾಗ ನಾವು ಫ್ರಂಟ್ ಪಾರ್ಟ್ ಎತ್ಕೊಳ್ಳೋಣ. ಸೊ ಇದು ಅಷ್ಟೇ ಲೈನಿಂಗ್ನ ನೋಡಿ ಈ ರೀತಿ ಫೋಲ್ಡ್ ಮಾಡಿರ್ತೀವಲ್ಲ, ಸೆಂಟರಲ್ಲಿ ಒಂದು ನಾಚ್ ಹಾಕೊಳ್ಳಿ. ಸೊ ಹಾಗೆ ಮೇನ್ ಫ್ಯಾಬ್ರಿಕ್ಕು ಅಷ್ಟೇ ಸೆಂಟರಲ್ಲಿ ಒಂದು ನಾಚ್ ಹಾಕೊಳ್ಳಿ. ಸೊ ನಾಚ್ ಹಾಕ್ಕೊಂಡು ಸೊ ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದೀವಲ್ಲ, ಸೊ ಇದು ಬಂದು ಕೆಳಗಡೆ ಹೋಗಬೇಕು. ಮಾರ್ಕು ನಮಗೆ ಮಾರ್ಕ್ ಹಾಕ್ತಿಲ್ದಿರೋ ಇರೋದು ನಮಗೆ ಕಾಣಬೇಕು, ಮಾರ್ಕ್ ಹಾಕಿರೋದು ಕೆಳಗಡೆ ಹೋಗಬೇಕು. ಸೊ ಏನಕ್ಕಂದರೆ ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ ಆ ಮಾರ್ಕ್ ನಮಗೆ ನೀಟಾಗಿ ಕಾಣುತ್ತೆ. ಸೊ ಹಾಗಾಗಿ ಸೊ ಲೈನಿಂಗ್ ಹಾಕ್ಕೊಂಡು ಸೊ ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ನ ಹಾಕ್ಕೊಳ್ಬೇಕು.
ಸೊ ನೋಡಿ, ಈ ಎರಡು ನಾಚು ಮ್ಯಾಚ್ ಆಗಬೇಕು. ಸೊ ಏನಕ್ಕಂದರೆ ನಾನು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಿ, ಏನಾದ್ರು ಕಡಿಮೆ ಬಂದರೆ ಇದಾಗಲ್ಲ, ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡಿ ತೆಗಿಬೋದು. ಸೊ ನೋಡಿ, ಈ ರೀತಿ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀನಿ, ಎರಡು ನಾಚ್ ಮ್ಯಾಚ್ ಆಗಬೇಕು. ಸೊ ಈ ರೀತಿ ಫ್ಲಾಟಾಗಿ ಹಾಕ್ಕೊಂಡು ಫ್ರಂಟ್ಗೆ ಅಂತ ನಾವೇನು ನೆಕ್ಕನ್ನ ರೆಡಿ ಮಾಡ್ಕೊಂಡಿದ್ದೀವಿ, ಸೊ ಅದನ್ನು ತಗೊಳ್ಬೇಕು. ಸೊ ನೋಡಿ, ಇದು ಬಂದು ಫ್ರಂಟ್ದು. ಸೊ ಇಲ್ಲೂ ಅಷ್ಟೇ ನಾಚ್ ಹಾಕೊಂಡಿರ್ತೀವಲ್ಲ, ಸೊ ಈ ಮೂರು ನಾಚು ಮ್ಯಾಚ್ ಆಗಬೇಕು ಈ ರೀತಿ. ಸೊ ನೋಡಿ, ಇಲ್ಲಿ ಗೆರೆ ಹಾಕೊಂಡಿರೋದು ಕರೆಕ್ಟು ಹಿಂಗೆ ಸ್ಟ್ರೈಟ್ ಬರಬೇಕು. ಸೊ ಈ ರೀತಿ ಇಟ್ಕೊಂಡು ಒಂದು ಪಿನ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಯಾರಾದರೂ ಇದ್ದರೆ ಪಿನ್ ಮಾಡ್ಕೊಂಬಿಡಿ. ಸೊ ಇವಾಗ ಈ ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಹಾಕೊಳ್ಬೇಕು. ನೋಡಿ, ಈ ರೀತಿ ಸ್ಟಿಚ್ ಹಾಕೊಂಡು ಪಿನ್ನ ರಿಮೂವ್ ಮಾಡ್ಕೊಳ್ಳೋಣ. ಕ್ಯಾನ್ವಾಸ್ ಪಕ್ಕ ಹಾಫ್ ಇಂಚ್ ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತೆಗೆದುಬಿಡೋಣ ಈ ರೀತಿ. ಸೊ ಚಿಕ್ಕ ಚಿಕ್ಕದಾಗಿ ನಾಚ್ ಹಾಕೊಳ್ಳಿ. ಸೊ ನೋಡಿ, ಇಲ್ಲಿ ಬಟ್ಟೆ ಜಾಸ್ತಿ ಅನ್ನೋದು ಬಿಟ್ಟರೆ ಟರ್ನ್ ಆಗಲ್ಲ ನೀಟಾಗಿ. ಸೊ ಈ ರೀತಿ ನಾಚ್ ಹಾಕ್ಕೊಂಡು ಸೊ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳೋಣ. ಸೊ ಟರ್ನ್ ಮಾಡಿಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ. ಸೊ ಇವಾಗ ಏನು ಮಾಡಬೇಕು, ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಈ ರೀತಿ ಟರ್ನ್ ಮಾಡಿಕೊಂಡಾಗ ಬರೀ ಲೈನಿಂಗ್ ಮಾತ್ರ ತಗೊಳ್ಳಿ, ಮೇನ್ ಫ್ಯಾಬ್ರಿಕ್ನ ಸಪ್ರೇಟ್ ಮಾಡಿ. ನೋಡಿ, ಈ ರೀತಿ ಬರೀ ಲೈನಿಂಗ್ ಮಾತ್ರ. ಸೊ ಲೈನಿಂಗ್ ಮಾತ್ರ ಮೇಲೆ ಇದೇನಿದೆ ಕ್ಯಾನ್ವಾಸು ಹಾಕಿದ್ದೀವಿ, ಸೊ ಇದನ್ನು ಲೈನಿಂಗ್ ಮೇಲೆ ಮಾತ್ರ ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಥರ ಮಾಡಲಿಲ್ಲ ಅಂದರೆ ಇದೊಂದು ಟ್ರಿಕ್ಸು, ಈ ಟ್ರಿಕ್ಸ್ ಯೂಸ್ ಮಾಡಿಲ್ಲ ಅಂದರೆ ಆಮೇಲೆ ನೀವು ಕೈಯಲ್ಲಿ ಎಮ್ಮಿಂಗ್ ಮಾಡ್ತಾ ಕೂರ್ಬೇಕಾಗತ್ತೆ. ಸೊ ಆ ಕೆಲಸ ತಪ್ಪತ್ತೆ ಈ ರೀತಿ. ಸೊ ಇವಾಗ ಇದನ್ನು ನೋಡ್ಕೊಳ್ಳೋಣ. ನೋಡಿ, ಸೊ ಈ ರೀತಿ ಬಂದಿದೆ. ಇನ್ಸೈಡ್ ಯಾವ ಥರ ಬಂದಿದೆ, ಈ ರೀತಿ ಬಂದಿದೆ. ಸೊ ಇಲ್ಲಿ ಸ್ಟಿಚ್ ಆಗಿದೆ, ಟಾಪ್ ಸೈಡ್ ಮೇಲೆ ಸ್ಟಿಚ್ ಬರಲ್ಲ, ಏನಕ್ಕಂದರೆ ಬರೀ ಲೈನಿಂಗ್ ಮೇಲೆ ಮಾತ್ರ ನಾವು ಸ್ಟಿಚ್ ಹಾಕಿರೋದು. ಸೊ ಸ್ಟಿಚ್ಚು ಕಾಣಲ್ಲ, ಇಲ್ಲೂ ಫಿನಿಶ್ ಆಗುತ್ತೆ, ನಾವು ಎಮ್ಮಿಂಗು ಮಾಡೋಂಗಿರಲ್ಲ. ಇದೊಂದು ಟ್ರಿಕ್ಸ್ ಯೂಸ್ ಮಾಡ್ಕೊಳ್ಳಿ ಕುರ್ತಿನಲ್ಲಿ, ಕೆಲವೊಂದು ಬ್ಲೌಸಲ್ಲೂ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ಡಿಸೈನ್ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ನಿಮಗೆ. ಸೊ ಈಗ ನಾವೇನು ಮಾಡಬೇಕು, ಡ್ರೆಸ್ ಏನಿದೆ ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಡ್ಬೇಕು.
ಸೊ ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಬೇಕು. ಲೈನಿಂಗ್ ಏನಿದೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ಫಸ್ಟೇ ಸ್ಟಿಚ್ ಮಾಡ್ಕೊಂಡು ಆಮೇಲೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡ್ರು ನಡೆಯುತ್ತೆ. ನಾನು ಹೀಗೆ. ಸೊ ನೋಡಿ, ಇವಾಗ ನಾನು ಇದನ್ನು ಇಲ್ಲಿ ಏನು ಸ್ವಲ್ಪ ಓಪನ್ ಇತ್ತು ಕಂಟಿನ್ಯೂ ಮಾಡ್ಕೊಳ್ತೀನಿ. ಸೊ ಈಗ ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಬಾಟಮ್ ಪಾರ್ಟಿಂದ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಸೊ ನೋಡಿ, ಇಲ್ಲಿ ಈ ರೀತಿ ಈಕ್ವಲ್ ಇಟ್ಕೊಳ್ಳಿ. ಫಸ್ಟಿಗೆ ನೋಡಿ ಇಲ್ಲಿಂದ ಹಾಕ್ಕೊಳ್ಳಿ, ಇಲ್ಲಿಂದ. ಸೊ ಈಗ ಏನು ಮಿಕ್ಕಿದೆ ಇದನ್ನು ಈ ರೀತಿ ಫ್ಲಾಟಾಗಿ ಇಟ್ಕೊಳ್ಳಿ. ಈ ಸೈಡು ಅಷ್ಟೇ, ಇದು ಫ್ಲಾಟಾಗಿ ಬರಬೇಕು. ಸೊ ಆ ರೀತಿ ಇಟ್ಕೊಂಡು ನೋಡಿ, ಇವಾಗ ಲೈನಿಂಗ್ ಅಟ್ಯಾಚ್ ಮಾಡಿ ನೋಡಿ ಈ ರೀತಿ. ಸೊ ಇವಾಗ ಏನಿದೆ ಎಕ್ಸ್ಟ್ರಾ ಇದನ್ನೆಲ್ಲ ಕಟ್ ಮಾಡಿ ತೆಗಿತೀನಿ. ಆಯಿತು ನೋಡಿ. ಸೊ ಇಲ್ಲಿ ಪಾಯಿಂಟೆಡ್ ಸ್ಟಿಚ್ ಹಾಕೊಂಡ್ಬಿಡೋಣ. ಸೊ ಒಂದು ಒಳ್ಳೆ ಫಿನಿಶಿಂಗ್ ಬಂತು ನೆಕ್ ಪಾರ್ಟ್ಗೆ. ಸೊ ಫ್ರಂಟ್ ಪಾರ್ಟ್ ರೆಡಿ ಆಯಿತು. Back part same to same, ಏನು ಚೇಂಜಸ್ ಇಲ್ಲ. ಇಷ್ಟೊತ್ತು ಏನು ತೋರಿಸ್ಕೊಟ್ಟೆ ಸೇಮ್ ಟು ಸೇಮ್ ಬ್ಯಾಕ್ ಪಾರ್ಟ್ನ ಮಾಡ್ಕೊಂಬಿಡಿ. ನೋಡಿ, ನಾನು ಬ್ಯಾಕ್ ಪಾರ್ಟ್ನು ಸೇಮ್ ಅದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಈ ಬ್ಯಾಕ್ ಪಾರ್ಟ್ ಮೇಲೆ ಸೇಮ್ ಟು ಸೇಮ್ ಫ್ರಂಟು ಬ್ಯಾಕಿಗೆ ಏನು ಚೇಂಜಸ್ ಇಲ್ಲ, ಸೇಮ್ ಟು ಸೇಮ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಈ ಬ್ಯಾಕ್ ಮೇಲೆ ಫ್ರಂಟ್ ಪಾರ್ಟ್ನ ಇಟ್ಟು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲೊಂದು ಇನ್ನೊಂದು ನಿಮಗೆ ನೀಟಾಗಿ ಫಿನಿಶಿಂಗ್ ಬರುವಂಥದ್ದು ಒಂದು ತೋರಿಸ್ತೀನಿ ನೋಡಿ. ಲೈನಿಂಗ್ ಸೈಡ್ ಇದು ಬಂದು ಮೇನ್ ಫ್ಯಾಬ್ರಿಕ್ಕು. ಸೊ ಲೈನಿಂಗ್ ಸೈಡ್ನ ನಮಗೆ ಕಾಣೋ ಥರ ಹಾಕ್ಕೊಳ್ಬೇಕು. ಸೊ ಅದ್ರ ಮೇಲೆ ನೋಡಿ ಟಾಪ್ ಪೀಸು, ಫ್ರಂಟ್ ಪಾರ್ಟ್ನ ಟಾಪ್ ಪೀಸು ಅಂದರೆ ಈ ಲೈನಿಂಗು ಫೇಸ್ ಟು ಫೇಸ್ ನೋಡ್ಕೊಳ್ಬೇಕು. ಸೊ ಈ ರೀತಿ ಹಾಕ್ಕೊಂಡು ನೋಡಿ, ಈ ಶೋಲ್ಡರ್ ಕಡೆ ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಕಡೆ ಒಂಚೂರು ಏರುಪೇರು ಬಂದರೂ ಪರವಾಗಿಲ್ಲ, ಕರೆಕ್ಟಾಗಿ ಬರುತ್ತೆ. ಇನ್ ಕೇಸ್ ಕಟಿಂಗ್ ಏನಾದ್ರು ಒಂಚೂರು ಇದು ಮಾಡ್ಕೊಂಡಿದ್ರೆ ಇಲ್ಲಿ ಕರೆಕ್ಟ್ ಬರ್ತಾ ಇದೆ. ನಾನಿಲ್ಲಿ ಒಂದು ಕಾಲು ಇಂಚಿಗೆ ಮಾತ್ರ ಸ್ಟಿಚ್ ಹಾಕ್ತಾ ಇರೋದು.
ನೋಡಿ ಇರುತ್ತೆ, ಜಸ್ಟು ಅದು ಒಂದಕ್ಕೊಂದು ಜಾಯಿನ್ ಆದರೆ ಸಾಕು, ಈ ರೀತಿ ಆದರೆ ಸಾಕು. ಸೊ ಈಗ ಇದನ್ನು ಟರ್ನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕ್ಕೊಂಡು ಸೊ ಇಲ್ಲಿ ನೀವು ಒಂದು ಕಾಲು ಇಂಚ್ಗಿನ ಜಾಸ್ತಿ, ಹತ್ತತ್ರ ಅರ್ಧ ಇಂಚಷ್ಟು ಇವಾಗ ಸ್ಟಿಚ್ ಹಾಕೊಳ್ಳಿ. ಈ ರೀತಿ ನೋಡಿ, ನಮಗೆ ಇನ್ಸೈಡ್ ನೋಡಿ ಹೆಂಗೆ ಫಿನಿಶಿಂಗ್ ಬಂದಿದೆ. ಸೊ ಈ ರೀತಿ ಫಿನಿಶಿಂಗ್ ಬರಬೇಕು, ಕಚ್ಚೆ ಕಾಣಬಾರ್ದು. ಓವರ್ಲಾಕ್ ಇಲ್ದಿರೋರು ಸೊ ಈ ಮೆಥಡ್ ಯೂಸ್ ಮಾಡಿ. ಓವರ್ಲಾಕ್ ಇದ್ದರೆ ಏನು ತೊಂದರೆ ಇಲ್ಲ. ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಟರ್ನ್ ಮಾಡಿಕೊಂಡ್ರೆ ಟಾಪ್ ಸೈಡಲ್ಲೂ ಅಷ್ಟೇ ನೀಟ್ ಫಿನಿಶಿಂಗ್ ಬರ್ತಾ ಇದೆ. ಸೊ ಈಗ ಇದೇನಿದೆ ಇದು, ಇದನ್ನು ಬ್ಯಾಕ್ ಸೈಡಿಗೆ ತಳ್ಳಿ, ಈ ಸೈಡು ಬ್ಯಾಕ್ ಅಂದರೆ ಪಾರ್ಟ್ ಅಂದರೆ ಇದು. ಸೊ ಇದನ್ನು ಈ ರೀತಿ ತಳ್ಕೊಂಡು ಬ್ಯಾಕ್ ಪಾರ್ಟ್ ಮೇಲೆ ಪಾಯಿಂಟೆಡ್ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ನೆಕ್ ಕಾಣಿಸ್ತಾ ಇದೆಯಾ? ಹೇಗೆ ಕಾಣ್ತಾ ಇದೆ ನೆಕ್ಕು? ಸೊ ಈಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಸ್ಲೀವ್ಗೆ ನೋಡಿ, ನಾನು ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೇಮ್ ಇದರಲ್ಲಿ ಏನು ಚೇಂಜಸ್ ಇಲ್ಲ. ಮಾಮೂಲಿ ಬ್ಲೌಸಲ್ಲೆಲ್ಲ ಹೆಂಗ್ಲಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತೀವಿ, ಸೇಮ್ ಅದೇ ಥರ. ಸೊ ಈಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ನೋಡಿ, ಸೆಂಟರಲ್ಲೊಂದು ನಾಚ್ ಹಾಕೊಂಡಿರ್ತೀವಿ, ಅದು ಈ ಶೋಲ್ಡರ್ ಜಾಯಿನ್ ಮಾಡಿರ್ತೀವಲ್ಲ ಅಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಬೇಕು. ಸೊ ಈ ರೀತಿ ಚೆಕ್ ಮಾಡ್ಕೊಳ್ಳಿ ಕರೆಕ್ಟ್ ಬರ್ತಿದ್ಯಾ ಅಂತ. ನೋಡಿ, ಕಟಿಂಗ್ ಕರೆಕ್ಟ್ ಇದ್ದರೆ ಕರೆಕ್ಟ್ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ಸೊ ಇಲ್ಲಿಂದ ಇವಾಗ ಶುರು ಮಾಡ್ಕೊಳ್ಳಿ ಸ್ಟಿಚಿಂಗ್ನ. ಸೊ ನೋಡಿ, ಸ್ಲೀವ್ ಅಟ್ಯಾಚು ಕಂಪ್ಲೀಟು. ಇನ್ನೊಂದು ಸೈಡು ಸೇಮ್ ಇದೇ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ನೋಡಿ, ಎರಡು ಸೈಡು ನಾನು ಸ್ಲೀವ್ ಅಟ್ಯಾಚ್ ಮಾಡಿದ್ದೀನಿ. ಸೊ ಇನ್ನೊಂದು ಏನಪ್ಪ ಅಂದರೆ, ನೀವು ಸ್ಲೀವ್ ಅಟ್ಯಾಚ್ ಮಾಡೋವಾಗ ಮಸ್ಟ್ ನೀವು ಡಬಲ್ ಸ್ಟಿಚ್ ಹಾಕ್ಕೊಳ್ಳೇಬೇಕು. ಸೊ ಓವರ್ಲಾಕ್ ಇದ್ದರೆ ಖಂಡಿತ ಓವರ್ಲಾಕ್ ಮಾಡ್ಕೊಳ್ಳಿ. ಸೊ ಓವರ್ಲಾಕ್ ಇದೆ ನಾನು ಮಾಡ್ತೀನಿ, ಇಲ್ಲ ಅಂದರೆ ನಡೆಯುತ್ತೆ, ಪರವಾಗಿಲ್ಲ. ಸೊ ಇದಕ್ಕೆ ನಾವು ಓವರ್ಲಾಕ್ ಮಾಡ್ಕೊಳ್ತೀನಿ. ಸೊ ಇವಾಗ ಫಿಟ್ಟಿಂಗ್ ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿ, ನಾವು ಹಾಕಿರೋ ಮಾರ್ಕ್ ಕಾಣಿಸ್ತಾ ಇದೆಯಾ? ಸೊ ಇನ್ನೊಂದು ಸೈಡ್ ಇರಲ್ಲ. ಸೊ ಬಟ್ಟಲ್ಲಿ ನಾವು ಹಾಕಿರೋ ನಾಚಂತೂ ಇದ್ದೇ ಇರುತ್ತೆ. ಸೊ ನೋಡಿ, ಇಲ್ಲಿಂದ ಸಿಮ್ಮಿಂಗ್ ಅಲೈನ್ಸ್ಗೆ ನಾವು ಎಷ್ಟು ಬಿಟ್ಟಿದ್ವಿ ಎಕ್ಸ್ಟ್ರಾ ಸ್ಟಿಚ್ ಅಂತ 2 ಇಂಚ್ ಬಿಟ್ಟಿದ್ವಿ. ಸೊ 2 ಇಂಚಿಗೆ ಮಾರ್ಕ್ ಹಾಕೊಳ್ಳಿ ಇಲ್ಲಿ. ಸೊ ನೋಡಿ, ಇಲ್ಲಿ ನಾಚ್ ಕಾಣಿಸ್ತಾ ಇದೆಯಾ? ನಾವು ಲೈನಿಂಗಲ್ಲಿ ಹಾಕಿದ್ವಿ ನಾಚು. ಸೊ ಆ ನಾಚ್ ಇರುತ್ತೆ. ಸೊ ಆ ನಾಚ್ ಹತ್ರ ಏನು ಎಕ್ಸ್ಟ್ರಾ ಬಿಟ್ಟಿದ್ವಿ 2 ಇಂಚು. ಸೊ ಆ 2 ಇಂಚು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಏನು ಹಿಪ್ಪು ಅಂದರೆ ಆಸರದ ಓಪನ್ ಬರುತ್ತೆ, ಇಲ್ಲಿ ನಾವು 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ. ಸೊ ಆ 1 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಅಷ್ಟೇ ನೋಡಿ.
ಈ ಥರ. ಸೊ ಈ ಥರ ಹಾಕ್ಕೊಂಡು ಫಿನಿಶಿಂಗ್ ಕೊಡೋಣ. ಸೊ ಫಸ್ಟು ನೋಡಿ, ಇಲ್ಲಿ ನಾನು ಮೇಯ್ನ್ ಮೊದಲು ಆ ಕಟಿಂಗ್ ಪಾರ್ಟಲ್ಲಿ ಏನು ಲೈನ್ ಹಾಕಿದ್ದೆ, ಸೊ ಕಟಿಂಗ್ ಪಾರ್ಟ್ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ಇದು ಈ ಲೈನ್ ಮೇಲೆ ನಾವು ಸ್ಟಿಚ್ ಹಾಕೊಳ್ಳೋಣ. ಸೊ ಇಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡಿರೋದ್ರಿಂದ ಮೇಯ್ನ್ ಫ್ಯಾಬ್ರಿಕಲ್ಲಿ ಸ್ಲೀವಲ್ಲಿ ತೋಳಿನ ಸುತ್ತಳತೆ ಕಾಣಿಸ್ತಾ ಇಲ್ಲ. ಸೊ ಇವ್ರದ್ದು ತೋಳಿನ ಸುತ್ತಳತೆ ಬಂದು 11.5 ಪೂರ್ತಿ. ಸೊ ಅದರಲ್ಲಿ ಅರ್ಧ ಅಂದರೆ 5.75. ಸೊ ನೋಡಿ, 5.75ಗೆ ನಾನಿಲ್ಲಿ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಸೊ ಮಾರ್ಕ್ ಹಾಕ್ಕೊಂಡು ಇವಾಗ ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ, ಇಲ್ಲಿ ಇದೆರಡು ಕರೆಕ್ಟಾಗಿ ಸ್ಲೀವ್ ಅಟ್ಯಾಚ್ ಏನು ಮಾಡಿದ್ವಿ ಕರೆಕ್ಟ್ ಕೂತ್ಕೊಳ್ಬೇಕು. ಸೊ ಅದನ್ನು ನೋಡ್ಕೊಳ್ಳಿ, ಕಟಿಂಗ್ ಕರೆಕ್ಟ್ ಇದ್ದರೆ 100% ಕರೆಕ್ಟ್ ಬರುತ್ತೆ. ಸೊ ಇಲ್ಲಿ ನೋಡಿ, ಈ ನಾಚು ಬ್ಯಾಕ್ ಪಾರ್ಟಲ್ಲಿ ಏನು ನಾಚಿರುತ್ತೆ, ಈ ಎರಡೂ ನಾಚು ಮ್ಯಾಚ್ ಆಗಬೇಕು. ಸೊ ಆ ರೀತಿ ಇಟ್ಕೊಳ್ಬೇಕು, ಆವಾಗ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ ಕುರ್ತಿ, ಇಲ್ಲಾಂದರೆ ಅಪ್ ಅಂಡ್ ಡೌನ್ ಬರೋ ಚಾನ್ಸ್ ಇರುತ್ತೆ. ನೋಡಿ, ಇಲ್ಲಿ ನೀಡ್ಲು ಇಳಿಸ್ಕೊಂಡು ಒಳಗಡೆ ಇಲ್ಲಿ ನೀಡ್ಲು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೋಡಿ, ಇಲ್ಲಿನೂ ಅಷ್ಟೇ back part front part hip open ಏನಿದೆ ಇಲ್ಲಿ ನಾಚ್ ಹಾಕಿರ್ತೀವಿ, ಈ ಎರಡು ನಾಚು ಮ್ಯಾಚ್ ಆಗಬೇಕು. ಸೊ ಇವಾಗ ಇಟ್ಕೊಂಡು ಸ್ಟಿಚ್ ಹಾಕಿ. ಸೊ ನೋಡಿ, ಇಲ್ಲಿಗೆ ಬಂದು ಏನಿಲ್ಲಿ ನಾಚಿರುತ್ತೆ ಓಪನ್ ಹತ್ರ ನಾವು ಮೇಲ್ಗಡೆಯಿಂದ ಮೆಷರ್ ಮಾಡಿ ಮಾರ್ಕ್ ಮಾಡಿರ್ತೀವಿ, ನಾಚ್ ಹಾಕಿರ್ತೀವಿ ಅಲ್ಲಿ. ಸೊ ಅಲ್ಲಿ ನಾಚ್ ಹತ್ರ ಬಂದು ನೋಡಿ ಈ ರೀತಿ ಇಟ್ಟು ಇಲ್ಲಿ ಡಬಲ್ ಸ್ಟಿಚ್ ಒಂದ್ 2-3 ಸ್ಟಿಚ್ ನೋಡಿ ಈ ರೀತಿ ರಫ್ ಹೊಡ್ಕೊಳ್ಳಿ, ಈ ರೀತಿ ರಫ್ ಹೊಡ್ಕೊಳ್ಳಿ. ರಫ್ ಹೊಡ್ಕೊಂಡು ನೋಡಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ನಾಚ್ಗಳು ಪಕ್ಕ ಮ್ಯಾಚ್ ಆಗಬೇಕು. ಸೊ ಅವಾಗ front back up and down ಬರಲ್ಲ. ಸೊ ನೋಡಿ, ಇಲ್ಲೂ ಅಷ್ಟೇ. ಸೊ ಅದಾದಮೇಲೆ ಇಲ್ಲೂ ಅಷ್ಟೇ ಸೇಮ್ ಅದೇ ಥರ. ಸೊ ಈಗ ಈ ಪಾರ್ಟಲ್ಲಿ ಇಲ್ಲೂ ಅಷ್ಟೇ ಸೇಮು, ನಾನು ಯಾವಾಗಲೂ ಅಷ್ಟೇ ಬಾಟಮ್ ಪಾರ್ಟಿಂದಾನೇ ಶುರು ಮಾಡ್ತೀವಿ. ನೀವು ಫ್ರಂಟ್ ಪಾರ್ಟಿಂದ ಮಾಡಾಗಿದ್ರೆ ಟರ್ನ್ ಮಾಡ್ಕೊಂಡು ಮಾಡಿ. ಸೊ ನೋಡಿ, ಇದು ಇಲ್ಲಿ ಮ್ಯಾಚ್ ಆಗಬೇಕು ಒಂದು. ಸೊ ನೆಕ್ಸ್ಟು ನೋಡಿ, ಈ ಸೊಂಟದ ಸುತ್ತಳತೆಗೆ ನಾಚ್ ಹಾಕಿದೀವಿ, ಅದು ಮ್ಯಾಚ್ ಆಗಬೇಕು. ಸೊ ಅದಾದಮೇಲೆ ಇಲ್ಲಿ ಹಿಪ್ ರೌಂಡ್ ಹತ್ರ ನಾಚ್ ಹಾಕಿದೀವಿ, ಸೊ ಅದು ಮ್ಯಾಚ್ ಆಗಬೇಕು. ಸೊ ಈ ರೀತಿ ಹಿಡ್ಕೊಂಡು ನೋಡಿ, ಇಲ್ಲಿ ಮಾರ್ಕ್ ಹಾಕಿದ್ದೀನಲ್ಲ, ಸೊ ಇಲ್ಲಿಂದ ಶುರು ಮಾಡೋಣ. ಸೊ ಎರಡು ನಾಚು ಮ್ಯಾಚ್ ಆಗಬೇಕು. ನೋಡಿ, ಇಲ್ಲಿ ಮಾರ್ಕ್ ಹಾಕಿರ್ತೀವಿ ಫಿಟ್ಟಿಂಗ್ ಸ್ಟಿಚ್ಗೆ. ಸೊ ಅಲ್ಲಿಗೆ ಬಂದು ನಿಲ್ಲಿಸ್ಬೇಕು. ನೋಡಿ, ಈ ರೀತಿ ನೀಡನ್ನ ಒಳಗಿಳಿಸಿ. ಸೊ ಈಗ ಇದನ್ನ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಸೊ ಇಲ್ಲಿ ಏನು ಸ್ಲೀವ್ ಅಟ್ಯಾಚ್ ಮಾಡಿದೀವಿ ಇಲ್ಲಿ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಸೊ ಹಾಗೆ ಇಲ್ಲಿ ತೋಳಿನ ಸುತ್ತಳತೆಗೆ ಮಾರ್ಕ್ ಹಾಕೊಳ್ಬೇಕು. ಸೊ ಈ ರೀತಿ ಈಕ್ವಲ್ ಆಗಿ ಇಟ್ಕೊಂಡು ಸೊ ತೋಳಿನ ಸುತ್ತಳತೆ ಬಂದು 5.75. ಸೊ ಅಷ್ಟಕ್ಕೆ ಮಾರ್ಕ್ ಹಾಕೊಳ್ಳೋಣ.
ಸೊ ಮಾರ್ಕ್ ಹಾಕ್ಕೊಂಡು ನೋಡಿ ಇವಾಗ ಸ್ಟಿಚ್ ಹಾಕೊಳ್ಳೋಣ. ಸೊ ಇಲ್ಲಿ ಚೆಸ್ಟ್ ಮೆಷರ್ಮೆಂಟಿಗೆ ಆಲ್ರೆಡಿ ಮಾರ್ಕ್ ಹಾಕಿದ್ದೀವಿ ನೋಡಿ, ಇಲ್ಲಿ ಮಾರ್ಕ್ ಕಾಣಿಸ್ತಾ ಇದೆ. ಸೊ ಅಲ್ಲಿಗೆ ಬರಲಿ ನೀಟಾಗಿ. ಸೊ ನೋಡಿ ಈ ರೀತಿ. ಸೊ ಇಷ್ಟಾದಮೇಲೆ ಬರೀ ಒಂದೊಂದು ಸ್ಟಿಚ್ ಹಾಕಿ ಇಲ್ಲಿ ರಫ್ ಹೊಡ್ಕೊಂಡಿರ್ತೀವಿ ಇಲ್ಲಿ ಮತ್ತು ಇಲ್ಲಿ. ಸೊ ಇವಾಗ ಏನು ಮಾಡಬೇಕು, ಬಾಟಮ್ ಪಾರ್ಟಿಂದ ಯಾವ ಸೈಡ್ ಆದರೂ ಸರಿ ಬಾಟಮ್ ಪಾರ್ಟಿಂದ ನೋಡಿ ಈ ರೀತಿ ಹಾಕೊಳ್ಳಿ, ಎರಡು ಈಕ್ವಲ್ ಆಗಿ ಹಾಕೊಳ್ಳಿ. ಸೊ ಈ ಸೈಡ್ ಸ್ಲಿಟ್ಟು ಕುರ್ತಿನಲ್ಲಿ ಮೇಯ್ನ್ ಇದೆ ಸೈಡ್ ಸ್ಲಿಟ್ನ ಸ್ಟಿಚ್ ಮಾಡೋದು, ಫಿನಿಶಿಂಗ್ ನೀಟಾಗಿ ಬರಬೇಕು, ಯಾಕಂದರೆ ಅದು ಟಾಪಲ್ಲಿ ಕಾಣುತ್ತೆ. ಸೊ ತುಂಬ ಚೆನ್ನಾಗಿ ಬರಬೇಕು ಫಿನಿಶಿಂಗು. ಸೊ ನೋಡಿ ಇಲ್ಲಿ ಈಕ್ವಲ್ ಆಗಿ ಇಟ್ಕೊಳ್ಳಿ, ಈಕ್ವಲ್ ಆಗಿ ಇಟ್ಕೊಂಡು ಸೊ ಇಲ್ಲಿ ಅಪ್ ಆ್ಯಂಡ್ ಡೌನ್ ಬರ್ತಿದೆ. ಏನಕ್ಕಂದರೆ ಇಲ್ಲಿ ಬಾರ್ಡರ್ ಇತ್ತು, ನಾನು ಎಕ್ಸ್ಟ್ರಾ ತೊಗೊಂಡಿಲ್ಲ, ಇದ್ರಲ್ಲಿ ಬಾರ್ಡರ್ ಇಲ್ಲ, ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಸೊ ಇದನ್ನು ಈ ರೀತಿ ಇಟ್ಕೊಂಡು ಸೊ ನೋಡಿ ನಾವಿಲ್ಲಿ 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ವಿ, 1 ಇಂಚು. ಸೊ ಇಲ್ಲೂ ಅಷ್ಟೇ. ಸೊ ನೋಡಿ ಇಲ್ಲಿ ಏನು 1 ಇಂಚ್ ಬಿಟ್ಟಿರ್ತೀವಿ, ಸೊ ಆ 1 ಇಂಚನ್ನ ಇಲ್ಲಿ ಫೋಲ್ಡ್ ಮಾಡಬೇಕು. ಸೊ ಇಲ್ಲಿ ನೋಡಿ ಜಾಸ್ತಿ ಬಿಡೋಂಗಿಲ್ಲ, 1 ಇಂಚ್ ಕರೆಕ್ಟಾಗಿ ಬಿಡಬೇಕು. ಸೊ ಆ 1 ಇಂಚನ್ನ ಇಲ್ಲಿಂದ ಫೋಲ್ಡ್ ಮಾಡ್ಕೊಂಬರ್ಬೇಕು. ನೋಡಿ ಹಾಫ್ ಇಂಚ್ ಈ ರೀತಿ ಒಂದು ಫೋಲ್ಡ್ ಮಾಡಿ, ಇನ್ನು ಮತ್ತೊಂದು ಸರಿ ಇನ್ನೊಂದು ಹಾಫ್ ಇಂಚ್ ಫೋಲ್ಡ್ ಮಾಡಿ. ಸೊ ಅವಾಗ ಕರೆಕ್ಟ್ ಬರುತ್ತೆ. ಸೊ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ, ನೀಟ್ ಫಿನಿಶಿಂಗ್ ಬರಲಿ. ಸೊ ಸ್ಟಿಚಿಂಗ್ ನೀಟಾಗಿರ್ಬೇಕಿಲ್ಲಿ ನೋಡಿ ಈ ರೀತಿ. ಸೊ ಇಲ್ಲಿ ಏನು ಫೋಲ್ಡ್ ಮಾಡ್ಕೊಂಡ್ರಿ 1 ಇಂಚು, ಸೊ ಅದನ್ನು ಹಾಗೆ 1 ಇಂಚು ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಹೋಗಿ, ಎಡ್ಜಲ್ಲಿ ಬರಲಿ ಸ್ಟಿಚ್ಚು ಮೇಯ್ನ್ ಇದು. ಯಾಕಂದರೆ ಸೈಡ್ ಸ್ಲಿಟ್ ಕುರ್ತಿನಲ್ಲಿ ಸೈಡ್ ಓಪನ್ ಏನಿದೆ ಸೊ ಅದೇ ಅಟ್ರಾಕ್ಟ್ ಆಗಿರೋದು. ಸೊ ನೀಟಾಗಿ ಬರಬೇಕು ಫಿನಿಶಿಂಗು. ಸೊ ಎಳಿಬೇಡಿ ಎಲ್ಲೂ. ನೋಡಿ ಇವಾಗ ಈ ರೀತಿ ತಕ್ಕೊಳ್ಳಿ. ಏನು ನಮ್ಮ ಫ್ರಂಟ್ ಪಾರ್ಟ್ ಇದೆ, ಸೊ ನಮ್ಮ ಬ್ಯಾಕ್ ಪಾರ್ಟಿಂದ ಶುರು ಮಾಡಿದ್ದೀನಿ. ಫ್ರಂಟ್ ಪಾರ್ಟ್ ಏನಿದೆ ಸೊ ಅದನ್ನು ಈ ರೀತಿ ತಗೊಳ್ಳಿ. ಸೊ ಸೈಡ್ ಸ್ಲಿಟ್ಟು ಸ್ಟಿಚ್ ಮಾಡೋವಾಗ ಬಿಗಿನರ್ಸು ತುಂಬ ತಪ್ಪು ಮಾಡ್ತೀರಾ. ಸೊ ಅದರಿಂದ ಒಂಥರ ಎಳ್ಕೊಂಡಂಗೆಲ್ಲ ಬಂದಿರುತ್ತೆ. ಸೊ ಆ ಪ್ರಾಬ್ಲಮ್ ಬರಬಾರ್ದಂದರೆ ನಾನು ಹೇಳ್ಕೊಡ್ತೀನಲ್ಲ, ಈ ರೀತಿ ಮಾಡ್ಕೊಳ್ಳಿ. ಸೊ ಈಗ ಫ್ರಂಟ್ ಪಾರ್ಟ್ನ ತೆಗೆದು ಈ ರೀತಿ ಇಟ್ಕೊಂಡಿದ್ದೀನಿ. ಸೊ ನೋಡಿ ಈ ರೀತಿ. ಸೊ ಇದೆರಡೂ ಈಕ್ವಲ್ ಆಗಿ ಇಟ್ಕೊಳ್ಳಿ. ಸೊ ಈ ರೀತಿ ಇಟ್ಕೊಂಡು ನೋಡಿ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ, ಕರೆಕ್ಟ್ ಫೋಲ್ಡ್ ಮಾಡ್ಕೊಬೇಕು. ಇಲ್ಲಿ ಯಾವುದೇ ಲೂಸ್ ಗೀಸ್ ಎಲ್ಲ ಬರಬಾರ್ದು. ಏನು ಇಲ್ಲಿಂದ 1 ಇಂಚ್ ಮಾಡ್ಕೊಂಬಂದಿದ್ದೀವಿ ಅದನ್ನು ಕರೆಕ್ಟಾಗಿ ಇಲ್ಲಿ ಮಾಡ್ಕೊಂಬಂದರೆ ಯಾವುದೇ ಲೂಸ್ ಬರಲ್ಲ, ಟೈಟ್ ಬರಲ್ಲ, ಶಾರ್ಟೇಜ್ ಬರಲ್ಲ, ಏನೂ ಬರಲ್ಲ, ನೀಟಾಗಿ ಬರುತ್ತೆ ಫಿನಿಶಿಂಗು ನೋಡಿ. ಸೊ ಪಕ್ಕದ್ದು ಇದ್ರ ಪಕ್ಕ ಇರಲಿ ಈ ರೀತಿ. ಸೊ ನೋಡಿ ಇಲ್ಲಿ ಎಲ್ಲಿವರೆಗೂ ನಾವು ಸ್ಟಿಚ್ ಹಾಕಿದ್ದೀವಿ ನೋಡಿ ಇಲ್ಲಿವರೆಗೂ ನೋಡಿ, ಇದಕ್ಕೆ ಕರೆಕ್ಟ್ ಈಕ್ವಲ್ವರೆಗೂ ಸ್ಟಿಚ್ ಹಾಕೊಳ್ಳಿ. ಸೊ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಏನಿದು ಪಕ್ಕದ ಏನು ಇಟ್ಕೊಂಡಿದ್ದೀವಿ ಸೊ ಅದನ್ನು ಅಷ್ಟೇ ಫ್ಲಾಟಾಗಿ ಇಟ್ಕೊಳ್ಳಿ. ಸೊ ಇದನ್ನು ಈ ರೀತಿ ನೋಡಿ ಫೋಲ್ಡ್ ಮಾಡಿ, ಒಂದು ಹಾಫ್ ಇಂಚು ಮತ್ತು ಇನ್ನೊಂದು ಹಾಫ್ ಇಂಚಿಗೆ ಇನ್ನೊಂದು ಫೋಲ್ಡು. ಸೊ ಅಷ್ಟೇ. ಸೊ ಈ ರೀತಿ ಇಟ್ಕೊಂಡು ನೋಡಿ ಇಲ್ಲಿ ರಫ್ ಹೊಡ್ಕೊಳ್ಳಿ ಈ ರೀತಿ ಸ್ಟಿಚ್ಚು ನೋಡಿ.
ಸೊ ಅಲ್ಲಿ ಓಪನ್ ಆಗೋ ಚಾನ್ಸ್ ಇರುತ್ತೆ. ಸೊ ಹಂಗಾಗಿ ಒಂದು 2-3 ಸ್ಟಿಚ್ ಹಾಕೊಳ್ಳಿ. ಸೊ ಇವಾಗ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಏನು ಫೋಲ್ಡ್ ಮಾಡಿದ್ದೀವಿ ಸೊ ಅದನ್ನು ಹಾಗೆ ಸ್ಟಿಚ್ ಹಾಕೊಳ್ತಾ ಬನ್ನಿ. ನೋಡಿ ಈ ರೀತಿ. ಸೊ ಇಲ್ಲೂ ಅಷ್ಟೇ ಅಪ್ ಡೌನ್ ಬರಬಾರ್ದು. ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಡ್ಜಲ್ಲಿ ಇಟ್ಕೊಳ್ಳಿ. ಸೊ ಈ ರೀತಿ ನೋಡಿ ಟರ್ನ್ ಮಾಡಿ ತೋರಿಸ್ತೀನಿ. ನೋಡಿ ಒಂದೇ ಲೆವೆಲಲ್ಲಿ ಬರಬೇಕು. ನೋಡಿ ಕಾಣಿಸ್ತಾ ಇದೆಯಾ? ಸೊ ಯಾವ ರೀತಿ ಬಂದಿದೆ ಈ ರೀತಿ. ನಾನು ಇನ್ನೂ ಇದಕ್ಕೆ ಐರನ್ನು ಮಾಡಿಲ್ಲ. ಸೊ ನೀಟಾಗಿ ಫಿನಿಶಿಂಗ್ ಬಂದಿದೆ. ಸೊ ಇನ್ನೊಂದು ಸೈಡು ನಾನು ಇದೇ ಥರ ಮಾಡ್ಕೊತೀನಿ. ಸೊ ಇದನ್ನು ಇಲ್ಲಿಂದ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು. ಸೊ ಫೋಲ್ಡ್ ಮಾಡಿ ಹಾಫ್ ಇಂಚು, ಸೊ ಮತ್ತೆ ಹಾಫ್ ಇಂಚು ಫೋಲ್ಡ್ ಮಾಡಿ. ನೋಡಿ ಈ ರೀತಿ. ಸೊ ಇಷ್ಟು ನಾವು ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ನೋಡಿ, ಇಷ್ಟು ಸ್ಟಿಚ್ ಮಾಡ್ಕೊಂಡಿದ್ದು ಆದಮೇಲೆ ಈ ರೀತಿ ಫ್ಲಾಟಾಗಿ ಇಟ್ಕೊಳ್ಳಿ. ಸೊ ಫ್ಲಾಟಾಗಿ ಇಟ್ಕೊಂಡು ನೋಡಿ, ಫ್ರಂಟಲ್ಲಿ ನಾನು ಯಾವುದೇ ಫಿನಿಶಿಂಗ್ ಮಾಡೋಂಗಿರಲ್ಲ, ಬ್ಯಾಕಲ್ಲಿ ಫಿನಿಶಿಂಗ್ ಮಾಡಬೇಕು. ಸೊ ಇಲ್ಲಿ ಏನಾದರೂ ಒಂಚೂರು ಏರುಪೇರಿದ್ರೆ ಸೊ ಇವಾಗಲೇ ನೋಡಿಕೊಂಡು, ಸೊ ನಮಗೆ ಸ್ಟಿಚಿಂಗಿಗೆ ಎಷ್ಟು ಬೇಕು ಸೊ ಅಷ್ಟು ಮಾತ್ರ ಇಟ್ಕೊಂಡು ಮಿಕ್ಕಿದೆಲ್ಲ ಕಟ್ ಮಾಡಬೇಕು. ನೋಡಿ, ಸೊ ಇಲ್ಲಿ ಕರೆಕ್ಟು 1 ಇಂಚಷ್ಟಿದೆ, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಅಂದರೆ ಕ್ರಾಸ್ ಬಂದಿದೆ ಪೀಸು. ಸೊ ಹಾಗಾಗಿ ಸೊ ನೋಡಿ ಇಲ್ಲಿ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಇಷ್ಟು ಎಕ್ಸ್ಟ್ರಾ ಇದೆ. ಸೊ ಇಷ್ಟನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು ಬ್ಯಾಕ್ ಪಾರ್ಟಲ್ಲಿ ಮಾತ್ರ. ಸೊ 1 ಇಂಚ್ ಎಕ್ಸ್ಟ್ರಾ ಇದೆ. ಸೊ ಆ 1 ಇಂಚನ್ನ ನೋಡಿ ಈ ರೀತಿ ಒಂದು ಫೋಲ್ಡು ಅರ್ಧ ಇಂಚು, ಇನ್ನೊಂದು ಫೋಲ್ಡು ಅರ್ಧ ಇಂಚು, ಸೊ ಕವರ್ ಆಗುತ್ತೆ. ಸೊ ಸ್ಟಿಚ್ ಹಾಕೊಳ್ಳೋಣ ಈಗ.
ನೋಡಿ ಈ ರೀತಿ. ಸೊ ಇವಾಗ ನೋಡೋಣ ಅಪ್ ಆ್ಯಂಡ್ ಡೌನ್ ಬರುತ್ತಾ ನೋಡೋಣ. ನೋಡಿ ಕರೆಕ್ಟಾಗಿ ಬಂದಿದೆ, ಯಾವುದೇ ಅಪ್ ಆ್ಯಂಡ್ ಡೌನ್ ಬಂದಿಲ್ಲ, ಕರೆಕ್ಟ್ ಈಕ್ವಲ್ ಆಗಿ ಬಂದಿದೆ. ಸೊ ಇವಾಗ ಫೈನಲ್ ಏನು ಮಾಡಬೇಕು ನಾವು ಅಂದರೆ, ಸೊ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಟಾಪ್ ಪೀಸ್ ಏನಿದೆ ಟರ್ನ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದೊಂದು ಸ್ಟಿಚ್ ಹಾಕಿದೀವಲ್ಲ, ಸೊ ಇದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕಿ ಫಿಟ್ಟಿಂಗ್ ಸ್ಟಿಚ್ ಮೇಲೆ. ಅದಾದಮೇಲೆ ಪಕ್ಕದಲ್ಲಿ ಒಂದು ಅಥವಾ ಎರಡು, ಒಂದು ಸಾಕು, ಇನ್ನೊಂದು ಎಕ್ಸ್ಟ್ರಾ ಬೇಕಂದರೆ ಎರಡು ಸ್ಟಿಚ್ ಹಾಕೊಳ್ಳಿ. ಸೊ ಅಷ್ಟೇ. ಸೊ ನೋಡಿ, ನಾ ಎರಡು ಸೈಡು ಎರಡೆರಡು ಸ್ಟಿಚ್ ಎಕ್ಸ್ಟ್ರಾ ಹಾಕೊಂಡಿದ್ದೀನಿ. ಸೊ ಇದಿಷ್ಟು ಬಟ್ಟೆ ನಾವು ಸೀಮಿಂಗ್ ಅಲೋವೆನ್ಸ್ಗೆ ಅಂತ 2 ಇಂಚ್ ತೊಗೊಂಡಿದ್ವಲ್ಲ, ಸೊ ಅದು ಎಕ್ಸ್ಟ್ರಾ ಇರೋದು. ಸೊ ಇಷ್ಟು ಬಟ್ಟೆ ಅವಶ್ಯಕತೆ ಒಳಗಡೆ ಇರೋದು ಬೇಡ. ಸೊ ನೋಡಿ, ಇಷ್ಟು ಬಿಟ್ಟು ನಾನು ಕಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಯಾವುದೇ ನಾವು 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ, ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀವಿ. ಸೊ ಇಲ್ಲಿ ಯಾವುದೇ ಎಕ್ಸ್ಟ್ರಾ ಇರಲ್ಲ, ಜಸ್ಟ್ ಇಲ್ಲಿ ಮಾತ್ರ, ಇಲ್ಲಿ ಮಾತ್ರ. ಸೊ ಇಲ್ಲಿ ನಾನು ಓವರ್ಲಾಕ್ ಮಾಡ್ಕೊಳ್ತೀನಿ. ಓವರ್ಲಾಕ್ ಇಲ್ಲ ಮನೇಲೇ ಸ್ಟಿಚ್ ಮಾಡ್ಕೊಳ್ತೀನಿ ಅಂದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಸೊ ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಇನ್ನೂ ಸ್ಟಿಚಿಂಗ್ ಬಾಕಿ ಇದೆ, ಟರ್ನ್ ಮಾಡ್ಕೊಳ್ಳೋಣ. ಸೊ ನೋಡಿ, ಟರ್ನ್ ಮಾಡಿದ್ಮೇಲೆ ಈ ರೀತಿ ಬಂದಿದೆ ನೋಡಿ, ಈ ರೀತಿ. ಸೊ ಇಲ್ಲಿ ನೀಟ್ ಫಿನಿಶಿಂಗ್ ಬಂದಿದೆ ನೋಡಿ. ಸೊ ಕಾಣಿಸ್ತಾ ಇದೆಯಾ? ಇದು ಇನ್ನೂ ಐರನ್ ಮಾಡಿಲ್ಲ. ಸೊ ಐರನ್ ಮಾಡಿದ್ರೆ ಇದು ಇನ್ನೂ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಸೊ ಇವಾಗ ಏನು ಮಾಡಬೇಕು ಫೈನಲಿ ನಾವು, ಸೊ ಬಾಟಮ್ ಸೈಡಿಂದ ಯಾವುದಾದ್ರೂ ಒಂದು ಸೈಡು ಬಾಟಮ್ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ಈ ಎಡ್ಜಲ್ಲಿ 4 ಕಡೆ ಒಂದೇ ಸರಿ ಸ್ಟಿಚ್ ಹಾಕ್ಬೋದು. ಸೊ ಹಾಕೊಳ್ಳೋಣ. ಸೊ ನೋಡಿ, ಎರಡು ಸೈಡು ಒಂದೇ ಸರಿ ಸ್ಟಿಚ್ ಆಯಿತು. ಸೊ ನಮ್ಮ boat neck kurti stitching complete ಆಯಿತು. ನೋಡಿ, ಬೋಟ್ ನೆಕ್ ಕುರ್ತಿ ಅಂದರೆ ಈ ರೀತಿ ದೋಣಿ ಆಕಾರ ಬರಬೇಕು. ಸೊ ಇದನ್ನು ಇನ್ನೊಂದು ಚೂರು ಇಲ್ಲಿ ಕಡಿಮೆ ಇಟ್ಕೊಳ್ತೀವಿ ಅನ್ನೋರ್ನು ಇಲ್ಲಿಂದ ಬ್ರಾಡ್ ತೆಗೆದಿದ್ರೆ ಇದು ಇನ್ನೂ ಆಕಾರ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು. ಸೊ ನನ್ನ ಕಸ್ಟಮರ್ಗೆ ಸೊ ಇಷ್ಟು ಬೇಕೇ ಬೇಕು. ಸೊ ಹೇಗನ್ನಿಸ್ತು ಕುರ್ತಿ? ಫುಲ್ ಫಿನಿಶ್ ಆಗಿದೆ. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ಡೀಟೇಲ್ ಆಗಿ ಗೊತ್ತಾಯಿತು ಅಂದ್ಕೊಳ್ತೀನಿ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ, ಹಾಗೆ ಹೋಗ್ಬಿಡಿ. ಸೊ ನೆಕ್ಸ್ಟು ಇದ್ರದ್ದೇ ನಾನು ಪಟಿಯಾಲ ಪ್ಯಾಂಟ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗ್ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಅವಶ್ಯಕತೆ ಇದೆ ದಯವಿಟ್ಟು ಮಿಸ್ ಮಾಡ್ದಿರಾ ನೋಡಿ, ಪಟಿಯಾಲ ಪ್ಯಾಂಟ್ ಕಟ್ಟಿಂಗ್ ಹಾಗೆ ಸ್ಟಿಚಿಂಗು. ಸೊ ಯಾರ್ಯಾರಿಗೆಲ್ಲ ಅವಶ್ಯಕತೆ ಇದೆ, ಸೊ ದಯವಿಟ್ಟು ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ನೆಕ್ಸ್ಟ್ ಇದ್ರದ್ದೇ ಪಟಿಯಾಲ ಪ್ಯಾಂಟ್ ಸ್ಟಿಚಿಂಗ್, ಕಟಿಂಗ್ ಹಾಗೆ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋ. ಆ ವಿಡಿಯೋದ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.